ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆಯ ಅಂಗವಾಗಿ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್. ಬಾಲರಾಜು ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನಂತರ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಮಾಜಿ ಶಾಸಕ ಸಿ ಎಸ್ ನಿರಂಜನ್ ಕುಮಾರ್, ಮಾಜಿ ಸಚಿವ ಎನ್ ಮಹೇಶ್, ಲೋಕಸಭಾ ಪ್ರಭಾರಿ ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ, ಜಿಲ್ಲಾ ಉಸ್ತುವಾರಿ ಪಣೀಶ್, ಕೊಳ್ಳೇಗಾಲ ಪ್ರಭಾರಿ ನೂರೊಂದು ಶೆಟ್ಟಿ, ಬಿಜೆಪಿ ಮುಖಂಡ ಕಿನಕಹಳ್ಳಿ ರಾಚಯ್ಯ, ಜಿಲ್ಲಾ ಉಪಾಧ್ಯಕ್ಷ ದತ್ತೇಶ್ ಕುಮಾರ್, ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಶಕ್ತಿ ಕೇಂದ್ರದ ಪದಾಧಿಕಾರಿಗಳು ಮತ್ತು ಬೂತ್ನ ಪದಾಧಿಕಾರಿಗಳು, ವಿವಿಧ ಮೋರ್ಚಾಗಳ ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ನಗರಸಭಾ ಸದಸ್ಯರುಗಳು ಇತ್ಯಾದಿ ಮುಖಂಡರುಗಳಿರೋದ್ರಿಂದ ಸನ್ಮಾನ್ಯ ನಿರಂಜನ್ ಕುಮಾರ್ ಸದಸ್ಯರು, ಶಕ್ತಿ ಕೇಂದ್ರದ ಸದಸ್ಯರು, ಮಹಾಶಕ್ತಿ ಕೇಂದ್ರದ ಸದಸ್ಯರು, ವಿವಿಧ ಮೋರ್ಚಾಗಳ ಮುಖಂಡರುಗಳನ್ನ ಸೇರಿಸಿ ಕಾರ್ಯಕರ್ತರ ಸಮಾವೇಶ, ಕಾರ್ಯಕರ್ತ ಕ್ಷೇತ್ರಗಳನ್ನ ಕವರ್ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಸಹೋದರ ಬಾಲರಾಜ್ ಅವರು, ನಾವು ಎಲ್ಲ ಮಲೆಮಹದೇಶ್ವರನಿಗೆ ಪೂಜೆ ಮಾಡಿ ಅಲ್ಲಿಂದ ಹನೂರು ಕ್ಷೇತ್ರದಲ್ಲಿ ಇದೇ ರೀತಿ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಅದು, ಅದನ್ನ ನಡೆಸಿ ಇಲ್ಲಿ ಬಂದಿದ್ದೀವಿ. ಹೀಗೆ ಇನ್ನು ಮೂರು ದಿನ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಮುಗಿಸಿ ಮೂರನೇ ಹಂತದಲ್ಲಿ ನಾವು ಜನರ ಹತ್ರ ಹೋಗ್ತೀವಿ. ಇಲ್ಲಿ ನೀವಿರೋರು ಸಾಮಾನ್ಯ ಜನರಲ್ಲ, ಮತದಾರರಲ್ಲ, ನೀವೆಲ್ಲ ಲೀಡರ್ಸು ಮತ್ತು ಕಾರ್ಯಕರ್ತರು. ಸೊ ಈ ಒಂದು ಕಾರ್ಯಕ್ರಮವನ್ನ ಕೊಳ್ಳೇಗಾಲದಲ್ಲಿ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಅಚ್ಚುಕಟ್ಟಾಗಿ ಸಂಘಟಿಸ್ಲಿಕ್ಕೆ ಇಲ್ಲಿಗೆ ಪ್ರಭಾರಿಗಳಾದಂಥ, ಈಗ ತಾನೇ ಪ್ರಾಸ್ತಾವಿಕ ಮಾತುಗಳಾದಂಥ ನೂರೊಂದು ಶೆಟ್ರು ತುಂಬಾ ಯಶಸ್ವಿಯಾಗಿ ನಡೆಸಿದ್ದಾರೆ. ಮತ್ತೆ ಮೂರು ಜನ ಮಂಡಲ ಅಧ್ಯಕ್ಷರು ಸಹಕರಿಸಿದ್ದಾರೆ. ಸೊ ನಿಮ್ಮೆಲ್ಲರ ಶ್ರಮದಿಂದ ಈ ಕಾರ್ಯಕ್ರಮ ಇವತ್ತು ಯಶಸ್ವಿ. ಬಂಧುಗಳೇ, ಮಾಧ್ಯಮದ ಸ್ನೇಹಿತರಿದ್ದಾರೆ, ಪ್ರಸ್ತಾಪ ಮಾಡ್ತೀನಿ, ನಿಮಗೂ ಗೊತ್ತಾಗ್ಬೇಕದು. ಭಾರತೀಯ ಜನತಾ ಪಾರ್ಟಿ ಮತ್ತು ಇತರೆ ಪಾರ್ಟಿಗಳು, ವಿಶೇಷವಾಗಿ ಕಾಂಗ್ರೆಸ್, ಅವರ ಆಡಳಿತ ವೈಖರಿ, ಅವರು ಮಾತಾಡ್ತಕ್ಕಂಥ ರೀತಿ ನೀತಿಗಳು ಮತ್ತು ಭಾರತೀಯ ಜನತಾ ಪಾರ್ಟಿ ಮಾತಾಡ್ತಕ್ಕಂಥ ರೀತಿ ನೀತಿಗಳನ್ನ ಸ್ವಲ್ಪ ಇವತ್ತು ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಇದನ್ನ ಮಾತಾಡ್ಲಿಕ್ಕೆ ಪಣೀಶ್ ಅವರು, ಪಕ್ಕದಲ್ಲೇ ಕೂತ್ಕೊಂಡು ಎಲ್ಲನೂ ಟಕ್ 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 ಅಂತ ಮಾತಾ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಿಮ್ಮ ಮುಂದೆ ಓದ್ತೀನಿ ಅದನ್ನ ನಾನು. ರಾಜ್ಯದಿಂದ ಕೂಡ ನನಗೆ ಸೂಚನೆ ಬಂದಿದೆ ಇದನ್ನ ಮಾತಾಡಿ ಅಂತ. ಬಂಧುಗಳೇ, ನಾನು ಮಾತಾಡೋದು ಎರಡು ಮಾತಿಗೂ ಕನೆಕ್ಷನ್ ಇದೆ, ನಿಮಗೆ ಕನೆಕ್ಟ್ ಮಾಡ್ತೀನಿ. ಯಾಕೆಂದ್ರೆ ನೀವು ಹೋಗಿ ಊರಲ್ಲಿ ಮಾತಾಡ್ಬೇಕು, ಹೌದಲ್ವಾ? ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ನಮ್ಮ ದೇಶದ ಪ್ರಧಾನಿಯಾಗಿದ್ದವರು ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿಯವರು ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆಯ ದಿನ ಒಂದು ಮಾತು ಹೇಳ್ತಾರೆ. ಅದೇನಂದ್ರೆ, ಕೇಂದ್ರ ಸರ್ಕಾರ ನೂರು ರೂಪಾಯಿ ಬಿಡುಗಡೆ ಮಾಡಿದ್ರೆ ಆ ನೂರು ರೂಪಾಯಿ ಗ್ರಾಮಾಂತರ ಪ್ರದೇಶದ ಬಡವನಿಗೆ ತಲುಪುವಷ್ಟೊತ್ತಿಗೆ ಕೇವಲ ಹತ್ತು ರೂಪಾಯಿ ಆಗಿರುತ್ತೆ ಅಂತ. ಇದು ಭಾರತೀಯ ಜನತಾ ಪಾರ್ಟಿ ಹೇಳಿರೋ ಮಾತಲ್ಲ, ಜವಾಹರ್ಲಾಲ್ ನೆಹರು ಅವರ ಮೊಮ್ಮಗ ಹೇಳಿರೋ ಮಾತಿದು. ಈಗ ಅವರ ಮರಿ ಮಗ ಇದ್ದಾರೆ, ಅವ್ರಿಗೂ ಗೊತ್ತದು. ಕೇಂದ್ರದಿಂದ ನೂರು ರೂಪಾಯಿ ಕಳಿಸಿದ್ರೆ ಗ್ರಾಮೀಣ ಪ್ರದೇಶಕ್ಕೆ ಬಂದು ತಲುಪುವಷ್ಟೊತ್ತಿಗೆ ಹತ್ತು ರೂಪಾಯಿ ಆಗಿರುತ್ತೆ ಅದು. ಇನ್ನು ತೊಂಬತ್ತು ರೂಪಾಯಿ ಮಧ್ಯದಲ್ಲಿ ಏಜೆಂಟ್ಗಳು, ಅಧಿಕಾರಿಗಳು, ರಾಜಕಾರಣಿಗಳು ದೋಚ್ಕೋತಾ ಇದ್ದಾರೆ, ಮಧ್ಯವರ್ತಿಗಳು ಒಂದಷ್ಟು ತಗೋತಾ ಇದ್ದಾರೆ. ಹಂಗಾಗಿ ನಮ್ಮ ದೇಶ ಅಭಿವೃದ್ಧಿ ಕಾಣ್ತಾ ಇಲ್ಲ. ಏನ್ ಮಾಡೋದು, ಇದು ದೊಡ್ಡ ಸಮಸ್ಯೆ ಆಗಿದೆ ಅಂತ ಮಾತಾಡಿದ್ರು. ಯಾರು ಮಾತಾಡಿದ್ದು? ಯಾರು ಮಾತಾಡಿದ್ದು? ರಾಜೀವ್ ಗಾಂಧಿ. ಯಾವ ಪಕ್ಷದವ್ರು ಅವರು? ಕಾಂಗ್ರೆಸ್ ಪಕ್ಷದವರು. ಏನಾಗಿದ್ರು ಅವರು? ಪ್ರಧಾನಮಂತ್ರಿ ಆಗಿದ್ರು. ದುರದೃಷ್ಟವಶಾತ್ ಒಳ್ಳೆ ಮನುಷ್ಯ ಅವರು ಕೊಲೆ ಆಗೋದ್ರು. ಕೊಲೆ ಅಂತಂದ್ರೆ ಬ್ಲಾಸ್ಟ್ ಮಾಡೋದು ಕೊಲೆನೆ, ಮರ್ಡರ್ ಆಗೋದ್ರು. ಆದ್ರೆ ಅವ್ರು ಹೇಳದ ಮಾತನ್ನ ಮುಂದೆ ಬಂದಂತ ಸರ್ಕಾರಗಳು ನಡೆಸ್ಬೇಕಿತ್ತಲ್ವಾ? ನೂರು ರೂಪಾಯಿ ಸರ್ಕಾರ ಕಳಿಸಿದ್ರೆ ನೂರು ರೂಪಾಯಿ ತಲುಪಿಸುವಂತಹ ಒಂದು ಕಾರ್ಯತಂತ್ರವನ್ನ ರೂಪಿಸ್ತ್ರ? ಮಾಡಿಲ್ಲ. ತೊಂಬತ್ತರ ದಶಕದಲ್ಲಿ ಮಾತಾಡಿದಂತ ಮಾತು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರವರೆಗೆ ಜಾರಿಗೆ ಬರಲೇ ಇಲ್ಲ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಇದನ್ನ ಜಾರಿಗೆ ತಂದವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು.
ಪ್ರಶ್ನೆಗಳು ಹೇಳೋದು ದೊಡ್ಡ ವಿಚಾರ ಅಲ್ಲ ರೀ, ಸಮಸ್ಯೆಗಳ ಬಗ್ಗೆ ಮಾತಾಡೋದು ದೊಡ್ಡ ವಿಚಾರ ಅಲ್ಲ, ಉತ್ತರ ಕಂಡುಹಿಡಿಯೋದಿದೆಯಲ್ಲ ಅದೇ ದೊಡ್ಡ ವಿಚಾರ. ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದಿದೆಯಲ್ಲ ಅದು ದೊಡ್ಡ ವಿಚಾರ. ನರೇಂದ್ರ ಮೋದಿಜಿಯವರು ರಾಜೀವ್ ಗಾಂಧಿ ಮಾಡಿದಂತ ಪ್ರಶ್ನೆಗೆ ಉತ್ತರ ಕಂಡುಹಿಡಿದ್ರು. ಏನು ಉತ್ತರ? ಅವ್ರು ಬಂದ ತಕ್ಷಣ ಎಲ್ಲ ಬಡವರು ವಿವಿಧ ಬ್ಯಾಂಕ್ಗಳಲ್ಲಿ ಅಕೌಂಟ್ ಓಪನ್ ಮಾಡಿ ಅಂದ್ರು. ಜನ್ಧನ್ ಅಕೌಂಟ್ ಅಂತ ಕರಿತೀವಿ ಅದನ್ನು. ಈ ಜನ್
ಜನಸಮುದಾಯಕ್ಕೆ ಇವತ್ತು ಮಾಡಿದಂಥ ಕೆಲಸ ಮುಂದಿನ ದಿವಸಕ್ಕೆ ಯಾವ ರೀತಿ ಅನುಕೂಲ ಆಗಬೇಕು, ಯಾವ ರೀತಿ ಬದಲು ಮಾಡಬೇಕು ಅನ್ನೋ ಕನಸುಗಳನ್ನ ಹೊತ್ಕೊಂಡು ಮಾಡ್ತಾ ಇರ್ತಕ್ಕಂಥವ್ರು. ಬೇರೆಯವರೆಲ್ಲ ಎಲ್ಲಿ ಬೆಳೆದಿರ್ತಕ್ಕಂಥ ಗಿಡ ಅಲ್ಲೋಗಿ ಹಣ್ಣನ್ನು ಕತ್ತರಿಸ್ಕೊಂಡು ತಿಂದ್ಕೊಂಡು ಓಡೋಗೋಣ ನಡಿ ಅನ್ನೋಂಥವ್ರು. ಆದರೆ ನರೇಂದ್ರ ಮೋದಿಜಿಯವರು ಬೀಜ ನೆಟ್ಟು ನೀರು ಹಾಕಿ ಗೊಬ್ಬರ ಹೊತ್ಕೊಂಡ್ಬಂದು ಗೊಬ್ಬರ ಹಾಕಿ ಹತ್ತಾರು ವರ್ಷಗಳು ಅದನ್ನು ಕಾದು ಸಾಕಿ ಬೆಳೆದು ನಮ್ಮ ಹಣ್ಣನ್ನು ನಾವೇ ಕಿತ್ಕೊಂಡು ತಿನ್ನೋಣ, ಬೇರೆಯವ್ರಿಗೂ ಕೊಡೋಣ ಅನ್ನುವಂಥ ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೆಲಸ ಮಾಡಿದರು. ಅವ್ರು ಮಾಡಿರ್ತಕ್ಕಂಥ ಕೆಲಸ ಈ ಹತ್ತು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆ ತಗೊಂಡಿದೆ. ಇನ್ನೊಂದು ಹತ್ತು ಹದಿನೈದು ವರ್ಷಗಳಲ್ಲಿ ಈ ದೇಶ ಯಾವ ರೀತಿ ಪ್ರಗತಿ ಹತ್ರ ಸಾಗ್ತದೆ ಅಂತಂದ್ರೆ, ಬಹುಶಃ ನಮ್ಮ ದೇಶ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯಷ್ಟೊತ್ತಿಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಪರಿವರ್ತನೆ ಆಗ್ತಾ ಇದೆ ಅನ್ನುವಂಥ ಕನಸುಗಳನ್ನ ಕಟ್ಕೊಂಡು ಕೆಲಸ ಮಾಡ್ತಾ ಇದೆ. ಇದಕ್ಕೆ ಎಲ್ಲರೂ ಒಬ್ಬರು ನಮ್ಮ ಜೊತೆಲಿದ್ದಾಗ ಹಿಂದೆ ಹೇಳ್ತಿದ್ರು, ನಲ್ವತ್ತೇಳಕ್ಕೆ ಏನು ಎಲ್ಲ ಇದ್ದಾರ, ನಾವಿದೀವ, ಅವ್ರು ಇರ್ತಾರ, ಆಗ ಯಾರು ಮಾಡ್ತಾರೆ ಅಂತ. ಹಿಂದೆ ಕೆರೆ ಕಟ್ಟೆಗಳು ಕಟ್ಟಿರೋರು, ತೆಂಗಿನ ಮರದ ಸಸಿಗಳು ನೆಟ್ಟಿರೋರು, ಮನೆ ಕಟ್ಟಿ ನೂರು ವರ್ಷ ಬಾಳುವಂಥ ಕೆಲಸ ಮಾಡಿರೋರು, ಅವ್ರಿಗೆ ಮಾತ್ರ ಸೀಮಿತವಾಗಿ ಮಾಡ್ಕೊಟ್ಟಿದ್ದಾರಾ ನಮ್ಮ ಹಿರಿಯರು? ನಮ್ಮ ಹಿರಿಯರು ಯಾರಾದರೂ ಮಾಡಿದ್ರೆ ಆ ಕೆರೆ ಕಟ್ಟೆಗಳನ್ನ ಕಟ್ಟಂಥದ್ದು, ನೀರಾವರಿ ಮಾಡಿದಂಥದ್ದು, ಯೋಜನೆಗಳನ್ನ ಜಾರಿಗೆ ತಂದಿದ್ದು, ಮನೆ ಕಟ್ಟಿದ್ದು, ಯಾವುದೇ ಆಸ್ತಿಯ ಅಂತಸ್ತನ್ನು ಮಾಡಬೇಕು ಅಂದಿದ್ರು ಅವರ ಕುಟುಂಬ ಇರ್ಬೋದು, ಅವರ ನಂಬಿ ಬದುಕ್ತಕ್ಕಂಥ ಜನ ಇರ್ಬೋದು, ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಸಮ ಜನ ಅದು. ಅಂದ ಅದೇ ರೀತಿ ನರೇಂದ್ರ ಮೋದಿಜಿಯವರು ದೇಶ ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದರು. ಕೇವಲ ಒಂದು ಮುಕ್ಕಾಲು ಗಂಟೆಯಲ್ಲಿ ಹೋಗ್ತೀವಿ, ಐವತ್ತು ನಿಮಿಷದಲ್ಲಿ ಹೋಗ್ತೀವಿ ಅಂತ ಅನ್ಬೇಕು, ಯಾವುದೇ ಕಾರ್ಯಯೋಜನೆಗಳನ್ನು ಇರ್ಬೋದು, ಎಲ್ಲನೂ ಮಾಡಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ವಿಚಾರಗಳನ್ನು ತಂದಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಹಾಗಾಗಿ ಅವ್ರ ಹೆಸರನ್ನ ಈ ಸಮುದಾಯದಲ್ಲಿ ನಾವಿಲ್ಲಿ ಕೂತಿರೋರು ಅಷ್ಟೇ ಅಲ್ಲ ಅಂತ, ಇದು ಪ್ರತಿಯೊಬ್ಬ ಭಾರತೀಯ, ಯಾರು ನಾನು ಭಾರತೀಯ ಅನ್ಕೋತಾನೆ ಅಂಥವ್ರು ಎಲ್ರಿಗೂ ಕೂಡ ಇದೆ. ಈ ದೇಶದಲ್ಲಿದ್ದು ದೇಶ ದ್ರೋಹ ಮಾಡೋರಿಗೆ ಸಪೋರ್ಟ್ ಮಾಡೋರು ಇದ್ರೆ ಅವರಲ್ಲಿ ಕೊರತೆ ಕಾಣಿಸುತ್ತೆ. ಆದರೆ ಒಬ್ಬ ಈ ದೇಶಕ್ಕೆ, ದೇಶದ ನಾಡು ನುಡಿ, ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೋಬೇಕು ಅನ್ನೋರು ಮಾತ್ರ ಈ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಹಾಗಾಗಿ ನರೇಂದ್ರ ಮೋದಿಜಿಯವರ ಹೆಸರು ಇಡೀ ದೇಶದಲ್ಲಿ ಪ್ರತಿಯೊಬ್ಬ ಮನೆಯ ಮನಸ್ಸನ್ನು ತಲುಪಿದ್ದಾರೆ ಅಂತಂದ್ರೆ ಇವತ್ತು ನಮ್ಗೆ ಆಶ್ಚರ್ಯ ಆಗ್ತದೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ, ನಮಗೆ ಮೊನ್ನೆ ದಿವಸ ಒಬ್ಬರು ಹೇಳ್ತಾ ಇದ್ರು, ಕುಗ್ರಾಮದಲ್ಲಿರ್ತಕ್ಕಂಥ ಇಟ್ಕೊಂಡು ಆ ಪೆಟ್ಟಿಗೆ ಅಂಗಡಿಯಲ್ಲಿ ಎದ್ದೇಳಕ್ಕಾಗ್ತಿಲ್ಲ ಕೋಲ್ ಇಟ್ಕೊಂಡು. ನಾನು ಹತ್ರ ಹೋದೆ, ಇವ್ರು ಗೊತ್ತಾ ಅಂದ್ರು, ಗೊತ್ತಿಲ್ಲ ಸ್ವಾಮಿ ಅಂತಂದ್ರು. ಪಕ್ಕದಲ್ಲಿದ್ದವರು ನೀವು ಯಾರು ಓಟ್ ಹಾಕಿರಿ ಅಂತ ಕೇಳಿದ್ರು. ಅಯ್ಯೋ ಮೋದಿನಿಗೆ ಮೋದಿನೇ ತರ್ಬೇಕೊಂಡು ಹೋಗಿ ಸರಿ ಬಿಡೋಕ್ಕಾಗಲ್ಲ ಅಂದ್ರು. ಆ ಮನುಷ್ಯನಿಗೆ ಅಕ್ಷರನೂ ಗೊತ್ತಿಲ್ಲ, ಭಾಷೆ ಸರಿ ಗೊತ್ತಿಲ್ಲ, ಜನಕ್ಕೆ ಯಾವುದೋ ಒಂದು ಗೊತ್ತಿಲ್ಲ. ಅಂತ ಒಂದು ಕುಗ್ರಾಮದಲ್ಲಿರ್ತಕ್ಕಂಥವ್ರ ಮನಸ್ಸನ್ನ ಮೋದಿಜಿಯವ್ರು ಮುಟ್ಟಿದ್ದಾರೆ ಅಂತಂದ್ರೆ ಅವರ ಜನಪ್ರಿಯತೆ, ಅವ್ರು ಮಾಡಿರ್ತಕ್ಕಂಥ ಕಾರ್ಯಯೋಜನೆಗಳ ಸಾಕ್ಷಿ ಆಗ್ತದೆ. ಇದು ಒಂದು ಕಡೆ. ನಾನು ರಾಜಕೀಯದಲ್ಲಿದ್ದಂಥ ಅನೇಕ ವರ್ಷಗಳ ಕಾಲ ಇವೆಲ್ಲನೂ ಗಮನ ಹರಿಸಿದ ಮೇಲೆ ನನ್ನ ನನ್ನ ಜೀವನದಲ್ಲಿ ಅನೇಕ ಪಕ್ಷಗಳಲ್ಲಿ ಕೆಲಸ ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ ನಾನು ಯಾವ್ಯಾವ ರೀತಿ ಪಕ್ಷಗಳಿಗೆ ಪಕ್ಷಗಳ ಪರವಾಗಿ ಇದ್ದಂಥ ಸಂದರ್ಭದಲ್ಲಿ ಕೆಲಸ ಮಾಡಿದ್ದೀನಿ ಅಂತ. ನನಗೆ ಮೋಸ ಮಾಡಿದ್ದೆ ಕಾಂಗ್ರೆಸ್. ಇಪ್ಪತ್ತ್ಮೂರು ವರ್ಷಗಳ ದುಡಿಮೆ ಫಲ ನನಗೆ ಅಲ್ಲಿಂದ ಒಂದು ಸಣ್ಣ ಕೆಲಸಗಳನ್ನು ಮಾಡಿಲ್ಲ, ನಾನು ಒಂದು ಸಣ್ಣ ಅಧಿಕಾರವನ್ನು ಕೊಟ್ಟಿಲ್ಲ. ನಾನೇನು ಗಳಿಸಿದ್ದೀನಿ ಆದಷ್ಟು ಗಳಿಸೋದಕ್ಕೆ ಸಾಧನೆ ಆಗಿದ್ದು ಅದು ಕೊಟ್ಟಂಥದ್ದು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ತೀನಿ. ಮೊದಲನೇ ಬಾರಿಗೆ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿಗೆ ನನಗೆ ಅವಕಾಶ ಕೊಟ್ಟಿದ್ದು ನನ್ನ ಗುರುಗಳಾಗಿರ್ತಕ್ಕಂಥ ರಾಜಶೇಖರ ಮೂರ್ತಿಯವರ ಕೃಪಾಶೀರ್ವಾದದ ಫಲ. ಅವರು ನನ್ನನ್ನು ಎಮ್ ಎಲ್ ಎ ಮಾಡಬೇಕು ಅಂತ ಹೊರಟಂಥವ್ರು. ಅವ್ರಿಗೆ ರಾಜಕೀಯವಾಗಿ ಹೇಳ್ತಿದ್ರು, ಇಂಥ ಒಳ್ಳೆ ಹುಡುಗರು ರಾಜಕಾರಣಕ್ಕೆ ಬರಬೇಕು ಅನ್ನೋದಕ್ಕೆ ಆಸೆ ಪಡ್ತೀನಿ ನಾನು. ಇವ್ರು ಯಾವತ್ತಾದ್ರೂ ಇದ್ರೆ ಇವರು ಇವ್ರನ್ನ ಬೆಳೆಸಿದ್ರೆ ಇವರು ಸಮಾಜಕ್ಕೆ ಆಸ್ತಿ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಜಿಲ್ಲಾ ಪಂಚಾಯತ್ ನಿಲ್ಲಿಸ್ಬಿಡಿ ಸ್ವಾಮಿ, ಗೆಲ್ಲಿಸ್ತೀನಿ ಅಂದ್ರು ಜನ ಹೋಗಿ ನಮ್ಮ ಕುಂತೂರು ಭಾಗದವರು. ಇಲ್ಲ ಇಲ್ಲ, ಬಾಲರಾಜ್ ಎಮ್ ಎಲ್ ಎ ಆಗೋ ಕ್ಯಾಂಡಿಡೇಟು, ಎಮ್ ಎಲ್ ಎ ಆಗೋಕ್ಕೆ ಅರ್ಹತೆ ಇರೋರು, ಅವ್ರಿಗೆ ಜಿಲ್ಲಾ ಪಂಚಾಯತ್ ಬೇಡ, ರಾಜಕೀಯ ಭವಿಷ್ಯ ಹೊರಟೋಗ್ಬಿಡ್ತದೆ, ಅವ್ರನ್ನ ಶಾಸಕನಾಗಬೇಕು ಅನ್ನೋದು ಅಂತಂತ ಹೇಳಿದರು. ಆ ಕನಸು ನನ್ನನ್ನು ಒಂದು ಒಮ್ಮೆ ಎಮ್ ಎಲ್ ಎ ಮಾಡಿದ್ರು. ನಾನು ಅವಾಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆದೆ ತೊಂಬತ್ತೊಂಬತ್ತರಲ್ಲಿ. ಭಾಳ ಕಡಿಮೆ ಅಂತರದಿಂದ ಸೋತೆ. ಎರಡು ಸಾವಿರದ ನಾಲ್ಕರಲ್ಲಿ ನನ್ನನ್ನೇ ಕ್ಯಾಂಡಿಡೇಟ್ ಮಾಡ್ತು ಭಾರತೀಯ ಜನತಾ ಪಕ್ಷ. ಯಡಿಯೂರಪ್ಪ ಸಾಹೇಬರು, ನೀನು ನಿಂತ್ಕೊ ಹೋಗು, ನೀನು ಗೆಲ್ತೀಯ ಸರಿ, ಹೋದ್ ಸರಿ ಸೋತಿದ್ಯಾ, ಕಡಿಮೆ ಮಾರ್ಜಿನಲ್ಲಿ ಸೋತಿದ್ಯಾ, ಅನುಕಂಪ ಇದೆ, ನೀನು ನಿಂತ್ಕೊ ಅಂತ ಯಡಿಯೂರಪ್ಪ ಸಾಹೇಬರು ಹೇಳಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣೆ ಹತ್ರ ಬರೋ ಅಷ್ಟೊತ್ತಿಗೆ ಒಂದು ದೇಶದಲ್ಲಿ ನಡೆದಂಥ ಘಟನೆ, ಅದು ಹೊಂದಾಣಿಕೆ. ಜೆ ಡಿ ಯು ಬಿಟ್ಟರು, ನನಗೆ ಅವಕಾಶ ತಪ್ಪಾಯ್ತು. ಹದಿನೈದು ದಿವಸ ಇದ್ದಾಗ ಟಿಕೆಟ್ ಘೋಷಣೆ ಮಾಡಿ ಬಿ ಫಾರಮ್ನ ಅರವಿಂದ್ ಲಿಂಬಾವಳಿಯವರ ಕೈ ಕೊಟ್ಬಿಟ್ಟು ಜೆ ಡಿಗೆ ಹೊಂದಾಣಿಕೆ ಆಗಿರ್ತಕ್ಕಂಥ ಮೆಸೇಜು ಐದು ನಿಮಿಷದಲ್ಲಿ ಬಂತು. ನಾನು ಸ್ನೇಹಿತರ ಜೊತೆ ಮಾತಾಡೋಷ್ಟೊತ್ತಿಗೆ ಕರೆದ್ಬಿಟ್ಟು ಬನ್ನಿ ಬಾಲರಾಜ್ ಒಂದು ನಿಮಿಷ ಅಂದರು. ಏನು ಸರ್ ಅಂತ ಹೋದೆ, ಕೊಡಿ ಒಂಚೂರು ಅದೇನೋ ಕೊಟ್ಟಿದ್ನಲ್ಲ ಕವರ್ ಅಂದರು, ವಾಪಸ್ ಕೊಟ್ಟೆ. ಒಂದು ಐದು ನಿಮಿಷ ಬರ್ತೀನಿ ಅಂತಂದ್ರೆ ಬರಲಿಲ್ಲ. ಆಮೇಲೆ ನೋಡಿದ್ರೆ ಅದು ಹೊಂದಾಣಿಕೆ ಆಗೋಯ್ತು, ನಿಮಗೆ ಕ್ಷೇತ್ರ ಬಿಟ್ಟೋಯ್ತು ಅಂದರು. ಹಾಗೆ ಯಡಿಯೂರಪ್ಪನವ್ರು ಒಂದು ಮಾತು ಹೇಳಿದ್ರು, ನೀ